ಮೈಕ್ಗೂ ಕೂಡ ಮೈಕ್ಗೂ ಕೂಡ ಭಯ ಆಗುವಂತ ಒಂದು ವಾಯ್ಸ್ ಅಂತ ಇದ್ರೆ ಅದು <laughs> ವಸಿಷ್ಠ ಸರ್ದು. ಆ, ಅವರ ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು ನೋಡಿದಾಗ ಪರ್ಸನಾಲಿಟಿಗೆ ಸರಿ ಇರುವಂಥ ವಾಯ್ಸ್ ಇರುವಂಥ ಕಲಾವಿದರು ತುಂಬ ಕಡಿಮೆ ಇರೋದ್ರಲ್ಲಿ ಒಬ್ಬರು ವಸಿಷ್ಠ ಸರ್ ಅಂತ ಹೇಳ್ಬೋದು. ನನಗೆ ತುಂಬ ಆತ್ಮೀಯರು ಆ್ಯಂಡ್ ನಾನು ಬಹಳ ಇಷ್ಟಪಡುವಂಥ ಆ್ಯಕ್ಟರ್ಸು. ಲವ್ಲಿ ಲವ್ಲಿಯಾಗಿ ಓಡ್ಲಿ. ಆ, ನೋಡಿದಾಗ ನನಗೆ ಗೂಗ್ಲಿ ನೆನಪಾಯ್ತು. ಸೊ ಗೂಗ್ಲಿ ಥರನೂ ಲವ್ಲಿ ಕೂಡ ಅಷ್ಟೇ ದೊಡ್ಡ ಹಿಟ್ ಆಗಲಿ ಅಂತ ನನ್ನ ಆಶಯ. ಒಳ್ಳೇದಾಗಲಿ. Thank you, thank you.
What a rhyming! ಕನ್ನಡಕ ಹಾಕೊಂಬಂದ್ಬಿಟ್ಟು ಒಂದು ರೈಮಿಂಗ್ ಹೇಳಿದ್ರು, ಗೂಗ್ಲಿ ಥರ ಲವ್ಲಿ ಆಗ್ಲಿ ಅಂತ ಹೇಳಿ. ನೈಸ್ ಪೃಥ್ವಿ ಅವರೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.